ಸಿದ್ರು ಕೆಲವ್ರನ್ನ ಮಾತ್ರ ಅರೆಸ್ಟ್ ಮಾಡಿ
24ಕ್ಕೆ ಪ್ರತಿಭಟನೆ ಮಾಡ್ತಾರೆ
ನೋಡ್ರಿ,
ಬೆಣ್ಣೆ.
ಸರ್.
ಅವರು CCTVನಲ್ಲಿ ಯಾರೆಲ್ಲ ಆ ಪ್ರಕರಣದಲ್ಲಿ ಯಾರೆಲ್ಲ ಇನ್ವಾಲ್ವ್ ಆಗಿದ್ದಾರೆ ಅಂತೇಳಿ CCTVನಲ್ಲಿ ಕ್ಯಾಪ್ಚರ್ ಆಗಿರೋದನ್ನು ನೋಡಿಕೊಂಡು ಅವ್ರು ಅರೆಸ್ಟ್ ಮಾಡ್ತಾ ಇದ್ದಾರೆ. ಈಗಾಗಲೇ ಕೆಲವ್ರನ್ನ ಫಸ್ಟು 1 or 2 ಡೇಸಲ್ಲೇ ಮಾಡಿದರು. ಮೌಲ್ವಿ ಅವರು ಮಾತನಾಡಿದ್ದು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಬಂದಿದೆ. ಅದನ್ನು ನೋಡಿಕೊಂಡು ಅವ್ರನ್ನ ಈಗ ಅರೆಸ್ಟ್ ಮಾಡಿದ್ದಾರೆ ನಿನ್ನೆ ದಿವಸ. ಮತ್ತು ಯಾರ್ಯಾರು ಅದರಲ್ಲಿ ಭಾಗಿಗಳಾಗಿದ್ದಾರೆ ಅಂತೇಳಿ ಅವರಿಗೆ ಫುಟೇಜಲ್ಲಿ ಸಿಗ್ತದೆ, CCTV ಫುಟೇಜಲ್ಲಿ. ಅದನ್ನು ನೋಡಿಕೊಂಡು ಮಾಡ್ತಾ ಇದ್ದಾರೆ.
24 ತಾರೀಕು ಬಿಜೆಪಿ ಪ್ರತಿಭಟನೆ ಇಟ್ಕೊಂಡಿದೆ ಸರ್.
ಯಾವ ವಿಷಯದಲ್ಲಿ
ಅಂದ್ರೆ ಬೆರಳೆಣಿಕೆ ವ್ಯಕ್ತಿಗಳನ್ನ ಅಷ್ಟೇ
ಅಂದ್ರೆ ಕೆಲವೇ ಜನರನ್ನು ಮಾತ್ರ ಬಂಧನ
ಉದಯಗಿರಿ
ಆಯ್ತು,
ಮಾಡ್ತಾರೆ.
ಪ್ರಕರಣದಲ್ಲಿ ಸರಿಯಾಗಿ ಸರ್ಕಾರ.
ಪ್ರಕರಣ ಮುಚ್ಚಾಕೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ ಅಂತ
ಅವ್ರು ಮಾಡಲಿ ಅಲ್ಲ. ಅವರು ಎಲ್ಲದರಲ್ಲೂ ರಾಜಕೀಯ ಮಾಡ್ತಾ ಇದ್ದಾರೆ, ಇದರಲ್ಲೂ ರಾಜಕೀಯ ಮಾಡೋದಕ್ಕೆ ಹೊರಟಿದ್ದಾರೆ. ಆದ್ದರಿಂದ ಅವ್ರು ಮಾಡಲಿ.
ಸರ್, ಈಗ ಸೋಷಿಯಲ್ ಮೀಡಿಯಾದೆಲ್ಲ ಈ ವೀಲಿ ಮಾಡೋದೆಲ್ಲ ಬರ್ತಿತ್ತು. ಈಗ ಲಾಂಗ್ ಹಿಡ್ಕೊಂಡೆಲ್ಲ ಓಡಾಡ್ತಿದ್ದಾರೆ ರಾತ್ರಿ. ಅದೆಲ್ಲ ಇನ್ಸ್ಟಾಗ್ರಾಮ್ ನಲ್ಲಿ ಹಾಕೊಂಡು ಅಟ್ಟಾಸ ಮೆರಿತಿರೋದು ಸರ್.
ನೋಡಿ, ಯಾರ್ಯಾರು ಅಂತ ವ್ಯಕ್ತಿಗಳಿದ್ದಾರೆ, ಅದು ಕಾನೂನು ಬಾಹಿರ ಅಂತೇಳಿ ಎಲ್ಲರಿಗೂ ಗೊತ್ತಿರೋಂಥ ವಿಚಾರ. ಅವ್ರನ್ನ ನೋಡಿ ಅವ್ರಿಗೆ ಅರೆಸ್ಟ್ ಮಾಡೋದು, ಅವ್ರ ಮೇಲೆ ಕ್ರಮ ತಗೊಳ್ಳೋದು, ಯಾವ ಸೆಕ್ಷನ್ನಲ್ಲಿ ಅವ್ರ ಮೇಲೆ ಕೇಸ್ಗಳು ರಿಜಿಸ್ಟರ್ ಮಾಡ್ಬೋದು, ಅದೆಲ್ಲ ಪೊಲೀಸ್ನವರು ನಿರಂತರವಾಗಿ ಮಾಡ್ತಾರೆ. ಇದರಲ್ಲೂ ಕೂಡ, ಈ ಪ್ರಕರಣದಲ್ಲೂ ಕೂಡ ಅವ್ರನ್ನ ಅರೆಸ್ಟ್ ಮಾಡಿ ಅವ್ರ ಮೇಲೆ ಕ್ರಮ ತಗೊಳ್ತಾರೆ.
ಸರ್, ಮುಂದಿನ ಚುನಾವಣೆ ನನ್ನ ನಾಯಕತ್ವದಲ್ಲಿ ನಡೆಯುತ್ತೆ ಅನ್ನೋಂಥ ಮಾತುಗಳನ್ನ DCM DK Shivakumar ಅವರು ಆಡ್ತಾ ಇದ್ದಾರೆ ಸರ್ ಕಾರ್ಯಕರ್ತರು.
ಏನು ತಪ್ಪಿದೆ ಅದರಲ್ಲಿ?
ಅಲ್ಲ, ನೀವೆಲ್ಲ ಸಾಮೂಹಿಕ ನಾಯಕತ್ವ ಅಂತ ಇದ್ರಿ, ತಪ್ಪೇನಂತ ಕಾಣಿಸ್ತಲ್ಲ ಕೇಳಿದೆ ಸರ್.
ಅಲ್ಲ ಅಲ್ಲ, ನಿಮಗೇನಾರ ತಪ್ಪು ಕಾಣಿಸ್ತಾ ಇದೆಯಾ? ಮತ್ತೆ
ಸರ್. ಚರ್ಚೆ ಆಗ್ತದೆ ಸರ್.
ಅಲ್ಲ ಸರ್, ಸಿದ್ದರಾಮಯ್ಯ ಅವರು ರಿಟೈರ್ಮೆಂಟ್ ಆಗ್ತಾ ಇದೆಯಾ ಅಥವಾ ಇವರೇ ನೇತೃತ್ವ ತಗೋತಾರ ಅಥವಾ ಬೇರೆ ಏನಾದ್ರು ತಗೋತಾರ ಅಂತ ಅಷ್ಟೇ ಸರ್.
ಯಾರು
ಈಗ ಸಿದ್ದರಾಮಯ್ಯ ಅವರು ಕೊನೆ ಚುನಾವಣೆ ಅಂತಂದು ಈಗ 3 ಬಾರಿ ಕಂಟಿನ್ಯೂ ಆಗಿದ್ರು ಸರ್.
ನೋಡಿಯಪ್ಪ, ಇಂಥದ್ದನ್ನೆಲ್ಲ ಅವ್ರು ಯಾರು ಹೇಳ್ತಾರೋ ಅವ್ರನ್ನೇ ಕೇಳ್ಬೇಕು. ನಮ್ಮನ್ನು ಕೇಳಿದ್ರೆ ನಾನು ಹೆಂಗೆ ಅವ್ರ ಪರವಾಗಿ ನಾನು ಉತ್ತರ ಕೊಡೋಕ್ಕಾಗ
ಸರ್, ರಂಜಾನ್ ಬರ್ತಾ ಇದೆ. ರಂಜಾನ್ಗೆ ಸರ್ಕಾರಿ ನೌಕರರಿಗೆ 1 ಅವರ್ ಮುಂಚಿತವಾಗಿ ಮನೆಗೆ ಹೋಗಿ ಇಫ್ತಿಯಾರ್ ಮಾಡಬೇಕು ಅಂತ ಅವಕಾಶ ಕೊಡ್ಲಿ ಅಂತ ನಿಮ್ಮ ಪಕ್ಷದ ಮಾಜಿ ಪದಾಧಿಕಾರಿ ಹುಸೇನ್ ಅವರು ಪತ್ರ ಬರೆದವ್ರೆ. ರಂಜಾನ್ ಸಂದರ್ಭದಲ್ಲಿ ಮುಸ್ಲಿಂ ಸರ್ಕಾರಿ ನೌಕರರಿಗೆ 1 ಅವರ್ ಬಿಫೋರ್ ಕಳಿಸಬೇಕು ಅನ್ನುವಂತಹ ಒತ್ತಾಯ ಆಂಧ್ರದಲ್ಲಿ, ತೆಲಂಗಾಣದಲ್ಲೆಲ್ಲ ಜಾರಿಯಾಗಿದೆ ಸರ್. ಇಲ್ಲೂ ಮಾಡ್ತಾರ?
ಅಂದ್ರೆ ಸಂಜೆ 5 ಗಂಟೆಗೆ ಕಚೇರಿ ಮುಗಿಯುತ್ತೆ ಸರ್, 4 ಗಂಟೆಗೆ
ಸಿಎಂಗೆ ಪತ್ರ ಬರೆದವ್ರೆ
ಕರ್ನಾಟಕದಲ್ಲಿ ಏನಾದ್ರೂ ಆ ತರದ
1 ಅವರ್ ಮುಂಚೆ
ಬಿಡ್ತಾ ಇದ್ದಾರೆ ನೆರೆ ರಾಜ್ಯಗಳಲ್ಲಿ.
ಆಲೋಚನೆ ಇದೆಯಾ?
ಉಪವಾಸ ಸಂದರ್ಭದಲ್ಲಿ ಅಂತ ಅದೊಂದು ಒತ್ತಾಯ ಕೇಳಿ ಬಂದಿದೆ.
ಗೊತ್ತಿಲ್ಲ ನನಗೆ.
ನಿಮ್ಮ
ಅದು ಸರ್ಕಾರ ತೀರ್ಮಾನ ಮಾಡುತ್ತೆ ಅಂಥದ್ದೇನಾದ್ರು ಇದ್ರೆ
ಅದೊಂದು ನಿಮ್ಮ ಅಭಿಪ್ರಾಯ ಏನು ಸರ್ ಅಂತ?
ರಾಜ್ಯದಲ್ಲಿ ಏನಾದ್ರೂ ಆ ತರದ ಆಲೋಚನೆ ಇದೆಯಾ
ಗೊತ್ತಿಲ್ಲ. ನನ್ನ ಅಭಿಪ್ರಾಯ ನಿಮ್ಮ ಮುಂದೆ ಹೆಂಗೆ ಹೇಳ್ತಾರೆ? ನನ್ನ ಅಭಿಪ್ರಾಯ ಚರ್ಚೆ ಮಾಡಿದಾಗ ನಮ್ಮ ಇದರಲ್ಲಿ ಆವಾಗ ನನ್ನ ಅಭಿಪ್ರಾಯ ಹೇಳ್ತೀನಿ.
ತೆಲಂಗಾಣದಲ್ಲಿ ಇದು ಜಾರಿ ಮಾಡಿದ್ದಾರೆ ಸರ್ ಹಿಂದೆ ಸರ್ಕಾರದ.
ಗೊತ್ತಿಲ್ಲ ನನಗೆ.
ಸರ್? ಅರಸೀಕೆರೆಯಲ್ಲಿ NR Santosh ವಿರುದ್ಧ ಅಟ್ರಾಸಿಟಿ ಕೇಸ್ ಹಾಕಿ ದಲಿತ ಸಂಘಟನೆಗಳೆಲ್ಲ ಮುಷ್ಕರ ಮಾಡ್ತಾ ಇದ್ದಾರೆ ಸರ್. ಈವರೆಗೂ ಕೂಡ ಅವ್ರನ್ನ ಬಂಧಿಸಿಲ್ಲ. ಅಲ್ಲಿ ಪೊಲೀಸರು ಅವ್ರಿಗೆ ಇಂಥ ದೊಡ್ಡವರು ಅನ್ನೋ ಚರ್ಚೆ ಶುರುವಾಗಿದೆ ಸರ್. ಈಗ
ವಿಚಾರ ಮಾಡ್ತೀನಿ. ಪೊಲೀಸು ನಮ್ಮ SP, ಹಾಸನದ SP ಅವ್ರಿಗೆ ಮಾತಾಡ್ತೀನಿ.
FIR ಕೂಡ ದಾಖಲಾಗಿದೆ ಸರ್ ಅವ್ರ ವಿರುದ್ಧ.
ಸರ್, ಖರ್ಗೆ ಅವರು ಎಚ್ಚರಿಕೆ ಕೊಟ್ಟಿದ್ದಾರೆ ಸರ್.
ಬ್ಯಾಂಗ್ಳೂರ್ ಇನ್ಚಾರ್ಜ್.
What actually ails Bengaluru, sir? Your minister yesterday says that it cannot be fixed in next 3 years. You also held the portfolio of Bangalore. Very, very important. And on social media, there are a lot of comments coming on this.
See, everybody knows that Bangalore lacked infrastructure. Bangalore was not built for this kind of a population and this kind of vehicles. We have, the population is approximately 1.4 crores, and there are almost equal number of vehicles are running on the street. But we don't have that kind of an infrastructure for that. So unless we build new infrastructure, spread out Bangalore, traffic is going to be a biggest challenge for us. It's always been. And now we are planning, and our minister in charge, Mr. Shivakumar, is also looking at so many alternatives. One of the alternatives is, going underground. In fact, we have already started that. So all these measures, somewhere we have to build a flyover, somewhere we have to build an underpass, or somewhere we have to go below the ground roads. And all these kind of things, of course it will take time, money and everything. But immediately, what Mr. Shivakumar has mentioned, it cannot be within 3 years or 2 years. It cannot be a short-term, measure. It will take a little longer time. So that is why I think he has mentioned that.
So there is a letter by one of your office bearers that during the Ramzan, concession of 1 hour should be given to government Muslim employees so that they can, do their rituals. So what do you have to say?
No, you would have written a letter, but there is no proposal like that before the government. There is no such a discussion happened either in the cabinet or otherwise.
Because in Telangana and Andhra they have done.
You would have written a letter.
Sir, but there has been a furor also in Telangana.
The BJP is getting ready to
The BJP has said that this is appeasement politics.
No, we are not concerned about Telangana.
Then, but if they raise
The BJP is getting ready to protest regarding the Mysuru Udayagiri.
It's okay. Let them protest.
Sir, one last question, sir.
They are in the opposition. As long as they are in the opposition, they keep protesting.
Sir, one last question. Sir, on social media, there are some videos going viral where, swords are being, brandished by.
Such persons will definitely brought to the books. We don't spare anybody who can take the law and order into their hands. Police is quite competent enough. That is why Karnataka is peaceful. Compared to many other states, Karnataka is relatively peaceful. So we maintain the law and order. We have been always looking at things like this and take actions.
Okay. Thank you, sir.
Thank you.
Thank you.
Teppagiri.
ಬಾಯಿ ಮುಚ್ಕೊಂಡಿರಿ, ಹೀಗೆಲ್ಲ ಮಾತಾಡಬಾರ್ದು ಅನ್ನುವಂಥ ಖಡಕ್ ಎಚ್ಚರಿಕೆ ಕೊಟ್ಟಿದ್ದಾರೆ ಅಂತ.
ಇಲ್ಲ, ಗೊತ್ತಿಲ್ಲ ನಂಗೆ. ನಾನು ಕೂಡ ಮಾಧ್ಯಮದಲ್ಲೇ ನೋಡಿದೆ.
ಬಹಿರಂಗ ಹೇಳಿಕೆಗೆ.
ನನಗೆ ಮಾಧ್ಯಮದಲ್ಲೇ ನಿಮ್ಮ ಓದಿದ್ದೀನಿ ಬೆಳಿಗ್ಗೆ.
ವೇಣುಗೋಪಾಲ್ ಅವರು ಏನು ಹೇಳಿಲ್ವಾ ಸರ್ ನಿಮ್ಗೆ? ದೆಹಲಿಯಲ್ಲಿ ಭೇಟಿ ಕೊಟ್ಟಂತ ಸಂದರ್ಭ ಇಂಥ ಸ್ಟೇಟ್ಮೆಂಟ್ ಎಲ್ಲ ಮಾಡಕ್ ಹೋಗ್ಬೇಡಿ ಅಂತ.
ಇಲ್ಲಪ್ಪ, ನಮಗೇನು ನಾವು ಅಂಥ ಸ್ಟೇಟ್ಮೆಂಟ್ ಏನು ಮಾಡೇ ಇಲ್ವಲ್ಲ, ನಾವು ಅಂಥ ಸ್ಟೇಟ್ಮೆಂಟ್ ಮಾಡೇ ಇಲ್ಲ. ಅದರಿಂದ ಎಚ್ಚರಿಕೆ ಕೊಡೋ ಪ್ರಶ್ನೆ ಏನು ಬರುತ್ತೆ?
ಬಜೆಟ್ ನಂತರ ಸಂಪುಟ ಪುನರ್ರಚನೆ ಆಗತ್ತೆ ಅಂತೇಳಿ ಈಗ ಶುರುವಾಗಿದೆ ಸರ್.
ಅದು ಚೀಫ್ ಮಿನಿಸ್ಟರ್ ಪ್ರೆರಾಗೆಟಿವ್, ಮುಖ್ಯಮಂತ್ರಿಗಳ ತೀರ್ಮಾನ. ಅವರು
ಇಲ್ಲೇ ಇಟ್ಕೊಳ್ಳೋ, ಈಚೆಗೆ
ರಿಷಫಲ್ ಮಾಡ್ಬೋದು, ಇಲ್ಲ ಹಾಗೆ ಇಟ್ಕೊಳ್ಬೋದು, ಅದು ಗೊತ್ತಿಲ್ಲ ನನಗೆ.
ಇಟ್ಕೊಳ್ಳೋದು.
That is his prerogative.
ದಲಿತ ಸಂಘಟನೆಗಳೀಗ ದಲಿತ ಸಿಎಂ ಮಾಡಬೇಕು ಅಂತೇಳಿ ಕೂಗಿಕೊಡ್ತಾ ಇದ್ದಾರೆ.
ಬೇರೆ ಇನ್ನೇನಿದೆ ಪ್ರಶ್ನೆ?
ಸರ್, ಇಂಗ್ಲೀಷಲ್ಲಿ ಒಂದೆರಡು ತಗೋಣ.
ಬೇರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ 24x7. ಇದು ಸತ್ಯದ ಧ್ವನಿ.